ನಾನೇನೋ ಮಾಡಬಾರ್ದು ಅಪರಾಧ ಮಾಡಿದ್ದೀನಿ ಅಮ್ಮಂಗೆ. ಓಹೋ, ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ನೀನೇನು ಬ್ಯಾಡ ಅಂತನ ಹೇಳ್ಬಿಟ್ಲು. ಹಾ, ಅಂತದ್ರಾಗೆ ನಾನ್ಯಾಕೆ ಇವ್ರು ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಸಹಾಯ ಮಾಡ್ಬೇಕು? ಹಾ, ಅದಕ್ಕೆ ಮತ್ತೆ ಹಂಗೆ ಹೇಳಿದ್ದು. ಹಾ, ಬಂದ್ಬಿಟ್ಲು ಇವಳು. ಇವಳು ಬರ್ದಿದ್ರೆ ಅಯ್ಯಪ್ಪ ಸುಮ್ಮನೆ ಹೋಗೋಣ ಅತ್ಲಾಗೆ. ಅದಕ್ಕೆ ಅದಕ್ಕೆ ನಿಂತ್ಕೊಳ್ಳಿ. ಅದಕ್ಕೆ ಯಾಕೆ ಹಿಂಗ್ ಮಾಡಿದ್ರಿ ನೀವು? ಅಲ್ಲ ಅತ್ತಿಗೆ, ನಮ್ಮ ಉಪ್ಪಿನಕಾಯಿ ಬಗ್ಗೆ, ನಮ್ಮ ವ್ಯಾಪಾರದ ಬಗ್ಗೆ ನೀವೇನೆ ಕೆಟ್ಟದಾಗಿ ಹೇಳ್ಬೋದಾ ಅವ್ರಿಗೆ, ಬಂದಿರೋರ್ಗೆ? ಹಾ? ಅಲ್ಲ, ಏನೋ ನೀವು ಬೇಡ ನಾವೆಲ್ಲ ಮಾಡ್ಕೊಂತೀವಿ ಅಂತ ಹೇಳಿದ್ವಿ, ಅದೇ ಸಿಟ್ಟಲ್ಲಿ ಈ ತರ ಎಲ್ಲ ಮಾತಾಡ್ತಾರ ಉಪ್ಪಿನಕಾಯಿ ಆರ್ಡರ್ ಕೊಡಕ್ ಬಂದಿರೋರ ಹತ್ರ? ಹಾ? ಏನದ್ಕೆ ನೀವು? ಅಲ್ಲ, ನಾವು ದುಡ್ದು ಸಂಪಾದನೆ ಮಾಡಿ ಹೊಸ ಮನೆ ಕಟ್ಟಿಸ್ಬೇಕು ಅಂತ ಆಸೆ ಇಟ್ಕೊಂಡಿದೀವಿ. ನೀವು ನಿಮ್ಮ ಆಸೆನೇ, ನಿಮ್ಗೆ ಮೊದಲು ಆಸೆ ಇರೋದು ಹೊಸ ಮನೆಗೆ ಹೋಗ್ಬೇಕು ಅನ್ನೋದು. ಅಂತದ್ರಲ್ಲಿ ವ್ಯಾಪಾರನೇ ಹಾಳು ಮಾಡ್ತಾ ಇದೀರಲ್ಲ ಅತ್ತಿಗೆ ನೀವು. ಹಾ? ಇಂಥ ಕೆಲಸ ಮಾಡ್ಬೋದಾ ನೀವು ದೊಡ್ಡವರಾಗ್ಬಿಟ್ಟು? ಆಹಾಹಾಹಾ, ನನ್ ತಪ್ಪು ಮಾತ್ರ ಕಾಣಿಸುತ್ತೆ, ನಿನ್ ತಪ್ಪು ಕಾಣಿಸಲ್ವೇನೆ ಸುಜಿ? ಹಾ? ಅಲ್ಲ, ಇಬ್ರು ಸೇರಿ ಉಪ್ಪಿನಕಾಯಿ ಮಾಡಿದ್ಕೆ ಮತ್ತೀಗ ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆದಿರೋದು ನಮ್ಮ ಉಪ್ಪಿನಕಾಯಿ. ಹಾ, ಅದನ್ನೆಲ್ಲ ಮರ್ತ್ಬಿಟ್ಟು ಏನು ನಾನೇನು ಕಳೆದಿಲ್ಲ, ತಿಂದಿಲ್ಲ, ಏನೂ ಇಲ್ಲ. ಏನೋ ಬಡ್ಡಿಗೆ ದುಡ್ಡು ಕೊಟ್ಟಿದ್ದೀನಿ, ಅಷ್ಟಕ್ಕೋಸ್ಕರನ ಉಪ್ಪಿನಕಾಯಿ ವ್ಯಾಪಾರದಿಂದನೇ ನೀನೇನು ಬೇಡ ನಾವೆಲ್ಲ ಮಾಡ್ಕೊಂತೀವಿ ಅಂತ ಹೇಳಿ, ಹಾ, ನನ್ನ ಕೈ ಬಿಟ್ರೆ ನನಗೆ ಎಷ್ಟು ಸಿಟ್ಟು ಬರಲ್ಲ. ಹಾ, ನಾನ್ ಮಾಡಿರೋದು ಮಾತ್ರ ತಪ್ಪು, ನೀವ್ ಮಾಡಿರೋದು ತಪ್ಪಲ್ವಾ? ಹಾ, ಹೌದು ಅದಕ್ಕೆ ನೀವು ತಪ್ಪು ಮಾಡಿದೀರಾ, ಅದಕ್ಕೆ ಮತ್ತೀಗ ನೀವು ಬೇಡ ಅಂತ ಹೇಳಿ ಅಮ್ಮ ಹೇಳಿದ್ದು. ನನಗೂ ಅವ್ರ ಮಾತೇ ಸರಿ ಅನ್ನಿಸ್ತು, ಅದಕ್ಕೆ ಬೇಡ ಅಂತ ಹೇಳಿದೆ ನಾನು. ನೀವು ಸರಿಯಾಗಿ ಕೆಲಸ ಮಾಡ್ಕೊಂಡು ನನ್ನ ಜೊತೆ ಸರಿ ಸಮನಾಗಿ ಕೆಲಸ ಮಾಡ್ಕೊಂಡು ವ್ಯಾಪಾರ ಮಾಡೋದಾದ್ರೆ ಈಗ್ಲೂ ನಿಮ್ಮನ್ನ ಜೊತೆಗೆ ಕರ್ಕೊಂತೀನಿ, ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ನೀವು ಯಾಕೋ ಇತ್ತೀಚೆಗೆ ಕೆಲಸ ಮಾಡೋದ್ರ ಬಗ್ಗೆ ನಿಮ್ಗೆ ಉತ್ಸಾಹನೇ ಇಲ್ಲ, ಆಸಕ್ತಿನೇ ಇಲ್ಲ. ಬರೀ ದುಡ್ಡು ಇಟ್ಕೊಳೋದಷ್ಟೇ ನಿಮ್ಮ ಯೋಚನೆ ಮಾಡ್ತೀರಾ ಅಷ್ಟೇನೆ. ಉಪ್ಪಿನಕಾಯಿ, ಅದಕ್ಕೆ ಮಾವಿನಕಾಯಿ, ಎಳ್ಳಿಕಾಯಿ, ನಿಂಬೆಹಣ್ಣು ಎಲ್ಲ ತರೋದಕ್ಕೆ ನೀವು ಬರೋದೇ ಇಲ್ಲ. ಉಪ್ಪಿನಕಾಯಿ ಮಾಡೋಳು ನಾನೇ, ಡಬ್ಬಿಗೆ ಹಾಕೋ ನಾನು, ಅಮ್ಮಯ್ಯ ಇಲ್ಲ ಯಾರಾದ್ರೂ ಸೀತನೋ ಗೌರಿ ಹಾಕೋನೋ ಯಾರನ್ನಾದ್ರೂ ಕರ್ಕೊಂಡು ಮಾಡ್ತೀನಿ. ನೀವು ಬರೀ ದುಡ್ಡು ವಸೂಲಿ ಮಾಡಿ ಇಟ್ಕೊಂತೀರ ಅಷ್ಟೇನೆ, ಏನು ಕೆಲಸ ಮಾಡಲ್ಲ. ಅದಕ್ಕೆ ಬಿಡು, ನೀವಿನ್ನೇನಕ್ಕೆ ಏನು ಕೆಲಸ ಮಾಡಲಿಲ್ಲ ಅಂತಂದ್ರೆ ಅಂತನ ಸುಮ್ಮನೆ ಅದೇ ನಾನು. ಅಯ್ಯೋ, ನಾನು ಮಾಡ್ತೀನಲ್ಲಿ. ಓಹೋ, ಇವಳೊಬ್ಳೆ ಮಾಡ್ತಾಳೇನೋ ಎಲ್ಲ ಕೆಲಸನ. ಏನೋ ಒಂದ್ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಒಂದೆರಡು ದಿವಸ ಮಾಡಿಲ್ಲಮ್ಮ ಕೆಲಸನ. ಹಂಗಂತ ಹೇಳಿ ಯಾವಾಗ್ಲೂ ನಾನೇನೇನು ಮನೆಗೆ ಕುಕ್ಕೊಂಡಿರ್ತೀನಿ ದುಡ್ಡಿಕೊಂಡು? ಆ, ಏನೇ ಸುಜಿ ಹಿಂಗೆ ಮಾತಾಡ್ತಾ ಇದ್ಯಾ? ನೀನೊಬ್ಳೆ ಕಷ್ಟಪಟ್ಟು ಮಾಡ್ತಾ ಇದೀಯ ಅಮ್ಮಂಗೆ? ಆ, ನಾನು ನೀನು ಇಬ್ರು ಜೊತೆಗೆ ಸೇರಿ ಮಾಡಿರೋದಕ್ಕೆ ಮತ್ತೆ ಉಪ್ಪಿನಕಾಯಿ ಇಷ್ಟೊಂದು ಫೇಮಸ್ ಆಗಿರೋದು. ಇವತ್ತು ಎಲ್ರೂ ಕೇಳ್ಕೊಂಡ್ ಬರ್ತಾ ಇರೋದು ನಮ್ಮ ಮನೆ ಹತ್ರ, ಉಪ್ಪಿನಕಾಯಿ ಕೊಡ್ರಿ ಉಪ್ಪಿನಕಾಯಿ ಕೊಡ್ರಿ ಅಂತಾನ. ಹಾ, ಅದನ್ನೆಲ್ಲ ಮರ್ತ್ಬಿಟ್ಟ? ನಾವೆಲ್ಲ ತಲೆ ಮೇಲೆ ಕೂತ್ಕೊಂಡು ಎಲ್ಲ ಹೋಗಿ ಅಂಗಡಿಗಳಿಗೆಲ್ಲ ಕೇಳ್ಕೊಂಡು ಎಲ್ಲ ಕೊಟ್ಟು ಬಂದಿದ್ದೆಲ್ಲ ಮರ್ತ್ಬಿಟ್ಟೆ ನೀ ಹಳೇದೆಲ್ಲನ? ಹಾ, ಏನೋ ಒಂದ್ ಎರಡು ದಿವಸ ಕೆಲ್ಸಕ್ಕೆ ಬಂದಿಲ್ಲ ಅಂತ ಹೇಳಿ ಹಿಂಗ ಮಾತಾಡೋದು ನನ್ನ ಬಗ್ಗೆ? ಹಾ, ಏನೋ ಇವಳೊಬ್ಳೆ ಕಷ್ಟಪಟ್ಟಿರೋ ತರ ಮಾತಾಡ್ತಾಳೆ, ನನ್ನ ಕೆಲಸ ಮಾಡೋದಾದ್ರೆ ಕರ್ಕೊಂತಾಳಂತೆ. ಓಹೋ, ನಿನ್ನ ಭಿಕ್ಷೆ ಯಾವಳಿಗೆ ಬೇಕಾಗೈತೆ? ಹಾ, ಏನು ಬೇಕಾಗಿಲ್ಲ, ನಾನೇನೆ ಬೇರೆ ಏನಾದ್ರೂ ವ್ಯಾಪಾರ ಶುರು ಮಾಡ್ತೀನಿ, ನೋಡ್ತಾ ಇರು. ನಿನಗಿಂತ ಚೆನ್ನಾಗಿ ನಾನು ಸಂಪಾದನೆ ಮಾಡ್ತೀನಿ. ಉಪ್ಪಿನಕಾಯಿ ಅಂತೆ ಉಪ್ಪಿನಕಾಯಿ. ಅಯ್ಯೋ ಅತ್ಗೆ, ನಾನು ಹಳೇದು ಯಾವುದು ಮರ್ತಿಲ್ಲ ಅತ್ಗೆ. ಅವಾಗ ಉಪ್ಪಿನಕಾಯಿ ಶುರು ಮಾಡಿದಾಗ ನಾನು ನೀವು ಇಬ್ರು ತಲೆ ಮೇಲೆ ಕೂತ್ಕೊಂಡು ಊರೂರು ತಿರುಗಿ ವ್ಯಾಪಾರ ಮಾಡಿದ್ದು ನನಗೂ ನೆನಪಿದೆ. ಆದ್ರೆ ಅದನ್ನೆಲ್ಲ ಮರೆತು ನೀವು ಈ ತರ ಬಡ್ಡಿಗೆ ದುಡ್ಡು ಕೊಟ್ಟು ಅವ್ರೇನಾದ್ರೂ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಕಷ್ಟಪಟ್ಟು ದುಡ್ಡಿರೋದೆಲ್ಲನ ನಾ ವೇಸ್ಟ್ ಆಗಲ್ವಾ ಅತ್ಗೆ? ಅದಕ್ಕೆ ನನಗೆ ಬೇಜಾರಾಯ್ತು. ಹಾ, ಏನೇ ಏನೇ ಸುಜಿ, ಯಾಕೆ ಹಿಂಗ್ ಜಗಳ ಮಾಡ್ತಾ ಇದೀರಾ ಇಬ್ರು? ಹಾ, ಏನ್ ಮಾಡಿಲ್ಲ ಅವಳು?
ಅಯ್ಯೋ, ಅದೇನು ಇಲ್ಲ ಬಿಡಮ್ಮ, ಹೋದ್ರೆ ಹೋಗ್ಲಿ. ಏಯ್, ನೀನ್ ಹೇಳೆ, ಅದೇನ್ ಮಾಡಿಳು ಅಂತಾನ? ಯಾಕೆ ಹಿಂಗ್ ಮಾತಾಡ್ತಾ ಇದೀರ ಇಬ್ರುನು? ಹಾ, ಏ ನೇತ್ರ, ಏನ್ ಮಾಡ್ದೆ ನೀನು? ಅದು ಯಾರೋ ಒಬ್ರು ಪಕ್ಕದೂರರಂತೆ, ಏನೋ ಇನ್ 4 ದಿವಸ ಆದ್ಮೇಲೆ 5 ಕೆಜಿ ಉಪ್ಪಿನಕಾಯಿ ಬೇಕಂತೆ ಕೇಳ್ಕೊಂಡ್ ಬಂದಿದ್ರು. ನಾನು ಮನೆ ಹತ್ರ ಇರ್ಲಿಲ್ಲ, ನೀನು ಇರ್ಲಿಲ್ಲ, ಯಾರು ಇರ್ಲಿಲ್ಲ, ಅತ್ತಿಗೆ ಒಬ್ರೇ ಇದ್ರು. ಅವರು ಬಂದ್ಬಿಟ್ಟು ಹಿಂಗೆ ನಿಮ್ಮ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತಂತೆ, ಅದಕ್ಕೆ ಆರ್ಡರ್ ಕೊಟ್ಟೋಗೋಣ ಅಂತ ಹೇಳಿ ಬಂದೆ ಅಂತ ಹೇಳಿ ಹೇಳ್ತಾ ಇದ್ರೆ ಈ ಅತ್ತಿಗೆ ಏನನ್ಬೇಕು? ನಾವು ಉಪ್ಪಿನಕಾಯಿ ಮಾಡ್ತಾ ಇಲ್ಲ, ನಮ್ಮ ಉಪ್ಪಿನಕಾಯಿ ಚೆನ್ನಾಗಿರಲ್ಲ ಅಂತ ಎಲ್ಲರೂ ಹೇಳ್ತಾರೆ, ಅದಕ್ಕೆ ಉಪ್ಪಿನಕಾಯಿ ವ್ಯಾಪಾರ ಮಾಡದ ನಾವು ನಿಲ್ಲಿಸ್ಬಿಟ್ಟಿದೀವಿ ಅಂತ ಹೇಳಿ ಎಷ್ಟು ಸಿಟ್ಟಿಂದ ಮಾತಾಡಿದ್ರು ಗೊತ್ತಾ ಅವ್ರ ಹತ್ರ? ಹಾ, ಅದಕ್ಕೆ ಅವ್ರ ಪಾಪ ಬೇಜಾರ್ ಮಾಡ್ಕೊಂಡು ಬೈದ್ಬಿಟ್ಟು ಅದೇ ಹೋಗ್ತಾ ಇದ್ರು. ಹೆಂಗೋ ನಾನು ಸಮಯಕ್ಕೆ ಸರಿಯಾಗಿ ಬಂದೆ, ಬಂದ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿ ಅವ್ರ ಹತ್ರ ಕ್ಷಮೆ ಕೇಳ್ಬಿಟ್ಟು ಆರ್ಡ್ರನ್ನ ತಗೊಂಡೆ, ಅಡ್ವಾನ್ಸನ್ನು ಕೊಟ್ಟೋದ್ರು ದುಡ್ಡ, ಉಪ್ಪಿನಕಾಯಿ ಬೇಕು ಈ 4 ದಿವಸದಲ್ಲಿ ಅಂತಾನ. ಹಾ, ಅದ್ಗೆ ಎಂತ ಕೆಲಸ ಮಾಡ್ತಾರೆ ನೋಡಮ್ಮ, ನಮ್ಮ ಉಪ್ಪಿನಕಾಯಿ ಬಗ್ಗೆ ಇವರೇ ಹಿಂಗ್ ಇಷ್ಟು ಹಿಂಗೆ ಕೆಟ್ಟದಾಗಿ ಹೇಳಿದ್ರೆ, ಹಾ, ಅಕ್ಕಪಕ್ಕದವರು ಸುಮ್ಮನೆ ಇರ್ತಾರ? ಮೊದ್ಲೇ ಹೊಟ್ಟೆ ಉರಿ ಜನಗಳು ಅಕ್ಕಪಕ್ಕದಲ್ಲಿ ಯಾರಾದ್ರೂ ಏನಾದ್ರೂ ಒಂದ್ ಸ್ವಲ್ಪ ಸಂಪಾದನೆ ಮಾಡ್ತಾರೆ ಅಂದ್ರೆ ಅಂತದ್ರಲ್ಲಿ ಅದ್ಗೆನೆ ಹಿಂಗ್ ಮಾತಾಡಿದ್ರೆ ಅವ್ರು ಬಿಟ್ಬಿಡ್ತಾರ ಹೇಳಮ್ಮ? ಅದಕ್ಕೆ ಹೇಳ್ತಾ ಇದ್ದೆ ಯಾಕೆ ಹಿಂಗ್ ಮಾಡಿದ್ರಿ ಅಂತಾನ. ಹೌದಾ, ಹಂಗೆಲ್ಲ ಹೇಳ್ಬಿಟ್ಲಾ? ಏಯ್ ನೇತ್ರಿ, ಏನೇ ನಿನ್ ತಲೆಗೇನ್ ಬುದ್ಧಿ ಗಿದ್ದಿ ಐತೋ ಸಗಣಿ ತುಂಬ್ಕೊಂಡಿದ್ಯೋ? ಹಾ, ಅಲ್ಲ, ನಮ್ ನಮ್ ಜಗಳ ನಮ್ಮ ಮನೇಲೇ ಇರ್ಬೇಕು, ಹೊರಗಡೆ ಜನಗಳ ಹತ್ರ ಯಾಕೆ ತೋರ್ಸಕ್ ಹೋಗ್ತೀಯಾ? ಹಾ, ನೀವೇನು ನನಗೆ ಬುದ್ಧಿ ಹೇಳಕ್ ಬರಬೇಡ್ರಿ, ನನಗೂ ಬುದ್ಧಿ ಐತಿ. ಓಹೋ, ಏನೋ ಇವಾಗ ಉಪ್ಪಿನಕಾಯಿ ಚೆನ್ನಾಗಿ ವ್ಯಾಪಾರ ಆಗ್ತೈತಿ ಅಂತ ಹೇಳಿ ನೀವು ಮಾಡ್ತೀನಿ ನಾನು ಸೂಜಿನ ಸೇರ್ಕೊಂಡು ಅಂತ ಹೇಳ್ತಾ ಇದ್ದೀರಾ. ಅವಾಗ ಕಷ್ಟಪಟ್ಟು ಉಪ್ಪಿನಕಾಯಿನ ಬೆಳೆಸಿದ್ದು ನಾನು, ನನ್ನೇ ಕೈ ಬಿಟ್ಟು ನೀವು ಉಪ್ಪಿನಕಾಯಿ ಮಾಡಿದ್ರೆ ನನಗೆ ಸಿಟ್ಟು ಬರ್ದಂಗಿರುತ್ತಾ? ಅದಕ್ಕೆ ಹಂಗೆ ಹೇಳ್ದೆ. ಹಾ, ಅದ್ರಾಗ ಏನೈತಿ ತಪ್ಪು? ಅಲ್ಲ, ನನಗೆ ಮೋಸ ಮಾಡಿ ನೀವು ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರೆ ನಾನು ಅದನ್ನೆಲ್ಲ ನೋಡ್ಕೊಂಡು ಇನ್ನ ನಾವು ಒಳ್ಳೆ ರೀತಿಲಿ ಮಾತಾಡ್ಬೇಕಾಗಿತ್ತೇನೋ ಉಪ್ಪಿನಕಾಯಿ ಆರ್ಡರ್ ಕೊಡಕ್ ಬಂದವರ ಹತ್ರ. ಹಾ, ನಾನು ಹಂಗೆ ಮಾತಾಡೋದು, ನೀವೇನಾದ್ರೂ ಮಾಡ್ಕೊಳ್ರಿ. ಅಯ್ಯೋ ಅಯ್ಯೋ, ಅಲ್ಲ ನಾನು ಇಷ್ಟೆಲ್ಲ ಹೇಳ್ತಾ ಇದ್ರು ಮತ್ತೆ ದಿಮಾಕಿನ್ ಮಾತಾಡ್ತೀಯೇನಿ? ಹಾ, ಅಲ್ಲ, ಏನೋ ಇವಾಗ ಒಂದ್ ಸ್ವಲ್ಪ ಆ ದೇವ್ರ ಕಣ್ಬಿಟ್ಟು ನಮ್ಗೆ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗ್ತೈತಲ್ಲ, ದುಡ್ಕೊಂಡು ತಿಂಬನ ಅಂಬೋದು ಮನ್ಸೇ ಇಲ್ವಲ್ಲ ನಿನಗೆ? ಹಾ, ಎಲ್ಲ ಹಾಳು ಮಾಡಕ್ಕೆ ನೋಡ್ತೀಯ? ಹಾ, 20,000 ರೂಪಾಯಿ ದುಡ್ಡು ಕೊಟ್ಟಿದ್ಯಲ್ಲ, ಹೋಗು ಮೊದ್ಲು ಹೋಗಿ ವಸೂಲಿ ಮಾಡ್ಕೊಂಬರಕ್ ಹೋಗಿ. ಹಾ, ಆ 20,000 ರೂಪಾಯಿ ತಂದ ಮೇಲೆ ಈ ಮನೆಗೆ ಬಾ ನೀನು. ಹಾ, ಏನೋ ಹೋದ್ರೆ ಹೋಗ್ಲಿ ಬಿಡು, ಏನೋ ಕೊಟ್ಟಿದ್ಯಾ ಯಾಮಾರಿ ಅಂತೇಳಿ ಇಸ್ಕೊಂಡು ಕೊಡ್ತಾಳೆ ಅಂತೇಳಿ ನಾವು ಸುಮ್ಮನಾಗಿದ್ರೆ ನಿಂದ ಯಾಕೋ ಜಾಸ್ತಿ ಆಯ್ತಲ್ಲ. ಅದೆಲ್ಲ ಬೇಕಾಗಿಲ್ಲ, 20,000 ರೂಪಾಯಿ ಯಾರನ್ನು ಕೇಳ್ಕೊಟ್ಟೆ, ಹೋಗು ಇಸ್ಕೊಂಬರಕ್ ಹೋಗಿ ಆ ಸಾವಿತ್ರಿ ತಕ್ಕೆ ಇವತ್ತೇ ಹೋಗು. 20,000 ರೂಪಾಯಿನ ಇವತ್ತೇ ಇಸ್ಕೊಂಬರ್ಬೇಕಾ? ಇಸ್ಕೊಂಬರ್ದಿದ್ರೆ ಮನೆಗೆ ಸೇರ್ಸಲ್ವಾ ನೀವು? ಹಾ, ಏನತ್ತೆ ಹಿಂಗೆ ಎದುರಿಸ್ತಾ ಇದ್ದೀರಾ? ಅಲ್ಲ, ಏನೋ ಬಡ್ಡಿಗೆ ಕೊಟ್ಟಿದ್ದೀನಿ, ಕೊಡ್ತಾಳೆ ಬಿಡ್ರಿ, ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಟು ಕೊಡ್ತೀನಿ ಬಡ್ಡಿನೂ ಅಸಲುನು ಸೇರಿಸಿ ಅಂತನ ಹೇಳಿದಾಳೆ. ಇವತ್ತೇ ಅಂದ್ರೆ ಯಾರು ತಂದ್ಕೊಡಕ್ಕಾಗಲ್ಲ, ಸಾಲ ಕೊಟ್ಟರು ಹಿಂದಲೇನೆ ವಾಪಸ್ ಕೊಡ್ರಿ ಅಂದ್ರೆ ಅದೆಲ್ಲಿಂದ ತಂದು ಕೊಡ್ತಾರೆ? ಹಾ, ಆಗಲ್ಲ, ಇವಾಗ ಇವತ್ತು ಇಸ್ಕೊಬರಕ್ಕೆ, ಇನ್ನೊಂದು ತಿಂಗಳು ಬಿಟ್ಟ ಮೇಲೆ ಅವಳೇ ಕೊಡ್ತಾಳೆ, ಇಸ್ಕೊಂಬಂದು ಕೊಡ್ತೀನಿ, ಅವಾಗ ಏನಾದ್ರೂ ಮಾಡ್ಕೊಳ್ರಿ. ಅದ್ರಾಗ 10,000 ರೂಪಾಯಿ ನಂದು, 10,000 ರೂಪಾಯಿ ಸೂಜಿದು. ಹಾ, ಅದೆಲ್ಲ ಬೇಕಾಗಿಲ್ಲ, 20,000 ರೂಪಾಯಿನ ಇಸ್ಕೊಂಬಂದು ಈ ಮನೆಗೆ ಬಾ ನೀನು. ಹಾ.
ರೀ ಬಂದ್ರಾ? ಆ ನೋಡ್ರಿ ಇಲ್ಲಿ ನಿಮ್ಮ ಅಮ್ಮನೂ ನಿನ್ ತಂಗಿನೂ ನನ್ನ ಮೇಲೆ ಹೆಂಗ್ ರೇಗಾಡ್ತಾ ಇದಾರೆ ಅಂತಾನ. ಅಲ್ಲ, 20,000 ರೂಪಾಯಿನ ಕೊಟ್ಟಿದ್ದೀನಿ, ಕೊಡ್ತಾರೆ ಅಂತಂದ್ರೆ ಇವತ್ತೇ ಇಸ್ಕೊಂಬರ್ಬೇಕಂತೆ. ಇಸ್ಕೊಂಬರ್ದಿದ್ರೆ ಮನೆಗೆ ಬಿಡ್ಕಮಲ್ಲ ಅಂತ ಹೇಳ್ತಾ ಐತೆ ನಿಮ್ಮ ಅಮ್ಮಯ್ಯ.
ಯಾಕಮ್ಮ, ಹೋಗ್ಲಿ ಬಿಡು, ಇನ್ನೇನು ಕೊಡೋದು ಕೊಟ್ಟಿದ್ದಾಳೆ. ಈಗ ಅರ್ಜೆಂಟ್ ಕೊಡ್ರಿ ಅಂತಂದ್ರೆ ಅವ್ರು ಎಲ್ಲಿಂದ ತಂದು ಕೊಡ್ತಾರೆ?
ಹ್ಮ್, ಹಂಗಂತ ಹೇಳ್ರಿ ಆ ಮುದುಕಿಗೆ. ಒಂದೇ ಸಮಕ್ಕೆ ಬಡ್ಕಮತ್ತೆ, ದುಡ್ಡು ದುಡ್ಡು ಅಂತ. ದುಡ್ಡಿನ ಮಕ ಏನ್ ನೋಡಿತ್ತೋ ಏನೋ ಅಮ್ಮಂಗೆ.
ಮುಚ್ಚೆ ಬಾಯಿ. ನೀನು ಬಾಯೋ ಅಥವಾ ಏನು ಬೊಂಬಾಯೋ? ಯಾಕೆ ಹಿಂಗೆ ಬಡ್ಕೊಂತ ಇದೆಯಾ? ಹಾಂ, ಮುದುಕಿ ಗಿದ್ಕಿ ಅಂತ ಎಲ್ಲ ಮಾತಾಡ್ತಾ ಇದೆಯಾ? ಒಂದು ಸ್ವಲ್ಪನೂ ಮರ್ಯಾದೆ ಇಲ್ಲದೆ ಮಾತಾಡ್ತಾ ಇದೆಯಲ್ಲೇ. ಹಾಂ, ನಾಚಿಕೆ ಆಗಲ್ವಾ ನಿನಗೆ?
ನಿಮ್ಗೆ ಯಾಕ್ರಿ ನಾಚಿಕೆ ಆಗ್ಬೇಕು? ನಿಮ್ಮ ಅಮ್ಮೈಗೂ ನಿನ್ ತಂಗಿಗೂ ನಾಚಿಕೆ ಆಗ್ಬೇಕು. ಅಲ್ಲ, ಉಪ್ಪಿನಕಾಯಿ ವ್ಯಾಪಾರನ ನನ್ನ ಜೊತೆಗೆ ಸೇರ್ಕೊಂಡು ಮಾಡಿತ್ತು. ನಾನು ಸೂಜಿನೂ ಸೇರ್ಕೊಂಡು ಇಷ್ಟ್ರ ಮಟ್ಟಿಗೆ ಇಲ್ಲಿವರೆಗೂ ತಂದಿದೀವಿ. ಅಂತದ್ರಲ್ಲಿ ನನ್ನೇ ಕೈ ಬಿಟ್ಟು ಇವ್ರು ವ್ಯಾಪಾರ ಮಾಡಿದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನ? ಯಾವುದೇ ಕಾರಣಕ್ಕೂ ಬಿಡಲ್ಲ. ಹಾ, ಮೊದ್ಲು ನಿಮ್ಮ ಅಮ್ಮಗೆ ಹೇಳ್ರಿ. ಅಲ್ಲ, ನಿಮ್ಮ ಅಮ್ಮ ಮಾತು ಕಟ್ಕೊಂಡು ನನ್ ಮೇಲೆ ಕೈ ಮಾಡ್ತೀರೇನ್ರಿ? ಹಾ, ನಾಚಿಕೆ ಆಗಲ್ವಾ ಎಂಟಿ ನಿಂಗೆ ಹೊಡಿಯಕ್ಕೆ? ಹಾ, ತೆಗೀರಿ ಕೈನ. ಅಯ್ಯೋ ಅಣ್ಣ, ಅಣ್ಣ, ಯಾಕೋ ಅಣ್ಣ ಅತ್ತಿಗೆ ಹಂಗ್ ಹೊಡೆದ್ಬಿಟ್ಟೆ? ಹೋಗ್ಲಿ ಬಿಡು. ಅಯ್ಯೋ, ಅಷ್ಟಕ್ಕೋಸ್ಕರನ ನೀವು ಅತ್ತಿಗೆ ಮೇಲೆ ಕೈ ಮಾಡೋದು ಚೆನ್ನಾಗಿರಲ್ಲ ಬಿಡು ಅಣ್ಣ.
ಏ, ನಾಚಿಕೆ ಆಗಲ್ವಾ ನಿನಗೆ? ಹಾಂ, ಅತ್ತೆ ಎಂಬುದು ಒಂದು ಸ್ವಲ್ಪನೂ ಗೌರವ ಇಲ್ಲದೆ ಮಾತಾಡ್ತೀಯಲ್ಲೇ, ಮುದುಕಿ ಗಿಡ್ಕಿ ಅಂತನ. ಏನೋ ಒಳ್ಳೇದಕ್ಕೆ ಅಂತ ಹೇಳಿ ಬುದ್ಧಿ ಹೇಳಿದ್ರೆ ಹಾಂ ಹಿಂಗ ಮಾತಾಡೋದು? ನಾನು ಹೇಳ್ತಿದ್ದೆ ತಾನೇ? ಅಷ್ಟರೊಳಗೆ ಆ ಮುದುಕಿಗೆ ಸರಿಯಾಗಿ ಹೇಳ್ರಿ ಅಂತ ಹೇಳ್ತಾ ಇದೆಯಾ? ನನ್ನ ಎದುರಿಗೆನೆ ನಮ್ಮ ಅಮ್ಮನ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀಯಲ್ಲ, ನಿನಗೇನು ಈ ಮನೆ ಮೇಲೆ ಸ್ವಲ್ಪನೂ ಗೌರವ ಪ್ರೀತಿ ಅನ್ನೋದು ಇಲ್ಲ ಅನ್ಸುತ್ತೆ. ಹಾಂ, ಬರೀ ದುಡ್ಡಿನ ಮೇಲೆ ಪ್ರೀತಿ ಅಷ್ಟೇ ನಿನಗೆ.
ಅವಳಿಗೆಲ್ಲ ಹೋಯ್ತೆ ಪ್ರೀತಿ ಗೌರವ ಎಲ್ಲನ? ಆ ಅವಳಿಗೆ ಅದಿದ್ದಿದ್ರೆ ಆ ಉಪ್ಪಿನಕಾಯಿ ಆರ್ಡರ್ ಕೊಡಕ್ ಬಂದಿರತ್ತಾಗೆ ಹಂಗ್ ಮಾತಾಡ್ತಾ ಇರ್ಲಿಲ್ಲ. ಹಾ, ಈ ಮನೇಲಿ ಉಪ್ಪಿನಕಾಯಿ ಮಾಡಲ್ಲ, ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ಹೇಳ್ಯಾರೆ ಅಂತನ ಹೇಳ್ತಾಳಲ್ಲ ನಿನ್ನ ಹೆಂಡತಿ. ಹಾ, ಎಷ್ಟು ಇರ್ಬೇಡ ಇವಳಿಗೆ ಸೊಕ್ಕು.
ಆ ಥರ ಎಲ್ಲ ಹೇಳ್ತಿದ್ಯಾ ನೇತ್ರ? ಹಾಂ, ಅಲ್ಲ, ಓದಿರೋಳಾಗಿ ವ್ಯಾಪಾರ ಕೆಡ್ಸಕ್ಕೆ ನಿನ್ಗೆ ಹೆಂಗಾದ್ರೂ ಮನ್ಸು ಬಂತು?
ನೀವೆಲ್ಲರೂ ಸೇರ್ಕೊಂಡು ನನ್ನ ಬೈದು ಹೊಡಿತಾ ಇದ್ದೀರಾ? ಹಾ, ಅಲ್ಲ, ನಾನೇನು ಈ ಮನೇನ ಉದ್ಧಾರ ಮಾಡೋಣ ಅಂತನ ಏನೇನೋ ಯೋಚನೆ ಮಾಡಿ, ಏನೇನೋ ಪ್ಲಾನ್ ಮಾಡಿ ದುಡ್ಡು ಜಾಸ್ತಿ ಮಾಡೋಣ ಅಂತ ಯೋಚನೆ ಮಾಡ್ತೆ. ಅದೇನೇ ತಪ್ಪು ಅಂತ ಮಾತಾಡ್ತಾ ಇದ್ದೀರಲ್ಲ ನೀವೆಲ್ಲರೂ ಸೇರ್ಕೊಂಡು. ಹಾ, ಅಲ್ಲ, ನಿಮ್ಗೆ ಚೆನ್ನಾಗಿರೋದು ಇಷ್ಟ ಇಲ್ಲ ಅನ್ಸುತ್ತೆ. ಬಿಡು ಹೋಗ್ಲಿ, ನಾನು ಯಾಕೆ ನಿಮ್ಮನ್ನು ಉದ್ಧಾರ ಮಾಡ್ಲಿ? ನನ್ನ ಮೇಲೆ ಕೈ ಮಾಡ್ಬಿಟ್ರಿ ಅಲ್ವಾ ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು? ಹಾ, ನಾನು ನೀವು ಹೊಡೆದಿದ್ದೀರ ಅಂದ್ಮೇಲೆ ಈ ಮನೆಗೆ ಇರೋದಿಲ್ಲ, ಹೋಗ್ತೀನಿ ಮನೆ ಬಿಟ್ಟು. ನಾನು ನನ್ನ ತವ್ರ ಮನೆಗೆ ನಾನು ಹೋಗ್ತೀನಿ. ಹೆಂಗಾದ್ರೂ ಹಾಳಾಗೋಗ್ರಿ ನೀವು. ಹ್ಮ್, ನಾನು ಇಲ್ಲಿರೋದು ಇವ್ರು ಯಾರಿಗೂ ಇಷ್ಟ ಇಲ್ಲ. ಹ್ಮ್, ಅದಕ್ಕೇನೆ ಹಿಂಗೆಲ್ಲ ಜಗಳ ಮಾಡ್ತಾ ಇದ್ದೀರಾ. ಆಹಾಹಾ, ಉದ್ಧಾರ ಮಾಡ್ಬಿಡ್ತಾಳೆ ಈ ಮನೆ, ಗುಡಿಸಿ ಗುಂಡ ಅಂತ ಮಾಡ್ಬಿಡ್ತೀಯ ಕಣಿ. ನಿನಗೇನಾದ್ರೂ ಯಜಮಾನಿಕೆ ಕೊಟ್ರೆ ಹಾ, ಈಗ ಮಾಡಿರೋದೇ ಸಾಲ್ದ? ಏನೋ ಉದ್ಧಾರ ಮಾಡ್ತಾಳಂತೆ ಇವಳು. ನಿಮ್ಮನ್ ಕಟ್ಕೊಂಡು ನಾನು ಅನುಭವಿಸ್ತಾ ಇದ್ದೀನಿ. ಅಮ್ಮ, ಅಪ್ಪ, ನಾನು ಬರ್ತೀನಿ. ಇಲ್ಲಿ ಇವ್ರ ಹತ್ರ ಬೈಸ್ಕೊಂಡು ವಹಿಸ್ಕೊಂಡು ನನಗೆ ಜೀವನ ಮಾಡೋಕ್ಕಾಗಲ್ಲ. ಗಂಡ ಇಲ್ದಿದ್ರು ಇಂಥ ಮನೆ ಬೇಡ ನನಗೆ. ನಾನು ಹೋಗ್ತೀನಿ ನನ್ನ ತವ್ರ ಮನೆಗೆ.
ಏನು ಹೋಗ್ತೀನಿ ಹೋಗ್ತೀನಿ ಅಂತ ಎದುರಿಸ್ತಾ ಇದೆಯಾ ನಮ್ಮನ್ನ? ಹಾಂ, ಇಲ್ಲಿ ಯಾರೂ ಎದ್ರಕಮಾರಿಲ್ಲ. ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರು, ಇಲ್ಲ ಅಂದ್ರೆ ನಿನ್ನಿಷ್ಟ, ಏನಾದ್ರೂ ಮಾಡ್ಕೊ.
ಆಯ್ತು ಬಿಡ್ರಿ, ನನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತಾನೆ ಕಾಯ್ತಾ ಇದ್ದೀರಾ ಅಂದ್ಮೇಲೆ ಹಾ, ನಾನು ಯಾಕೆ ಈ ಮನೆಗೆ ಬಿದ್ದು ಇನ್ನ ಅಯ್ಯೋ ಅನ್ಬೇಕು? ಹೋಗ್ತೀನಿ ನಾನು, ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ.
ಅಯ್ಯೋ ಅಣ್ಣ, ಅದಕ್ಕೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕೋ ಅಣ್ಣ ಹೊಡೆಯಕ್ ಹೋದೆ? ಅಯ್ಯೋ, ಈಗ ಮನೆ ಬಿಟ್ಟು ಹೋದ್ರೆ ಏನು ಮಾಡ್ತೀಯಾ? ಹೋದ್ರೆ ಹೋಗ್ತಾಳೆ ಬಿಡೆ, ಇಂಥವಳು ಇದ್ರೇನು ಬಿಟ್ರೆಷ್ಟು. ಹಾ, ಅಷ್ಟೊಂದು ಅಹಂಕಾರ ಇರೋಳು ಮನೆಗಿದ್ರೆ ಮನೆ ಉದ್ಧಾರನೂ ಆಗಲ್ಲ, ಉದ್ದಾನೂ ಆಗಲ್ಲ. ಹಾ, ಹೋದ್ರೆ ಹೋಗ್ಲಿ ಬಿಡು, ಗೊತ್ತಾಗುತ್ತೆ ಹೋದ್ರೆ ಅವಳಿಗೆ. ನಾನು ಹೋಗ್ತೀನಿ ತವ್ರ ಮನೆಗೆ. ಹಾ, ನನ್ನ ಮೇಲೆ ಕೈ ಮಾಡ್ಬಿಟ್ರಿ ಅಲ್ವಾ ನೀವು? ಅಯ್ಯೋ ಅದಕ್ಕೆ, ಮನೆ ಬಿಟ್ಟು ಹೋಗ್ಬೇಡಿ ಅದ್ಗೆ, ದಯವಿಟ್ಟು ಹೋಗ್ಬೇಡಿ ಅದ್ಗೆ. ಇನ್ಮೇಲೆ ಇಬ್ರು ಜೊತೆಗೆ ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ. ಆ 20,000 ರೂಪಾಯಿ ಅವ್ರು ಯಾವಾಗ ಕೊಡ್ತಾರೋ ಅವಾಗ ಇಸ್ಕೊಳ್ಳೋಣ. ದಯವಿಟ್ಟು ಹೋಗ್ಬೇಡಿ ಅದಕ್ಕೆ. ಏನೋ ಅಣ್ಣ ಸಿಟ್ಟಿಗೆ ತಡಿಲಾರ್ದೆ ಕೈ ಮಾಡ್ಬಿಟ್ಟ, ದಯವಿಟ್ಟು ಹೋಗ್ಬೇಡಿ ಅದಕ್ಕೆ. ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಬಾಯಿಗೆ ಬಂದಂಗೆ ಬೈಸಿ, ನಿಮ್ಮ ಅಣ್ಣನ ಕೈಲೂ ನಿಮ್ಮ ಅಮ್ಮನ ಕೈಲೂ ಬೈಸ್ಬಿಟ್ಟು ಈಗ ಒಳ್ಳೊಳ್ಳೆ ಮಂಗೆ ನಾಟಕ ಮಾಡಕ್ ಬತ್ತೀಯೇನೆ? ಹೋಗು, ನಿನ್ನ ನಾಟಕದ ಮಾತಿಗೆ ಮರಳಗಳಲ್ಲ. ನೀವೇ ಚೆನ್ನಾಗಿರ್ರಿ, ನಾನು ಹೋಗ್ತೀನಿ. ಅದು ಹೆಂಗೆ ಉದ್ಧಾರ ಆಗ್ತಿರೋ ನಾನು ನೋಡ್ತೀನಿ. ಅಯ್ಯೋ ಅಮ್ಮ, ಅದಕ್ಕೆ ಹೊರಟೆ ಹೋಗ್ಬಿಟ್ರು. ಹೋಗಮ್ಮ, ನೀನಾದ್ರೂ ತಡಿ. ಹೋದ್ರೆ ಹೋಗ್ತಾಳೆ ಬಿಡೆ, ಎಷ್ಟ್ ದಿನ ಹೋಗ್ತಾಳೆ ಅಲ್ಲಿ ತವ್ರ ಮನೆಗೆ? ಎಷ್ಟ್ ದಿನ ಇರಕ್ಕಾಗುತ್ತೆ? ಹಾ, ಬಂದೇ ಬರ್ಬೇಕು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.